ಎಲ್ರಿಗೂ ನಮಸ್ತೆ, welcome to Geetha Ninganagouda channel. ಇವತ್ತು ನಾನು ಸಿಂಪಲ್ಲಾಗಿ ಎರಡೇ ಎರಡು ಇಂಗ್ರೀಡಿಯೆಂಟ್ಸಿಂದ ಈ ಒಂದು ಬೇಳೆ ಸಾರನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ಚೆನ್ನಾಗಿ ಬಂದಿರತಕ್ಕಂಥ ಬೇಳೆ ಮತ್ತು ಟೊಮೊಟೊ, ಎರಡೇ ಎರಡು ಬೇಳೆ ಮತ್ತು ಟೊಮೊಟೊ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಎರಡೇ ಒಂದು ಸಾಮಗ್ರಿಗಳಿಂದ ಬಹಳ ರುಚಿಯಾಗಿರ್ತಕ್ಕಂಥ ಬೇಳೆ ಸಾರನ್ನು ನಾವು ಮಾಡ್ಕೋಬೋದು. ಮೊದಲಿಗೆ ಒಂದು ಪಾತ್ರೆಯನ್ನು ಇಟ್ಕೊಳ್ಳೋಣ. ಪಾತ್ರೆಗೆ ಬೇಕಾಗಿರುವಷ್ಟು ಎಣ್ಣೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ, ಅಂದರೆ ಒಂದು ಎರಡು ಮೂರು ಸ್ಪೂನ್ ಎಣ್ಣೆಯನ್ನು ಹಾಕ್ಕೋಬೇಕು. ಎಣ್ಣೆ ಕಾದ ನಂತರ ಚೆನ್ನಾಗಿ ಏನು ಮಾಡಬೇಕು, ಎಣ್ಣೆ ಕಾಯಬೇಕು ಸಾಂಬಾರಿಗೆ ಮಾತ್ರ. ಕಾದ ನಂತರ ಸಾಸಿವೆ ಜೀರಿಗೆ ಸಿಡಿಸ್ಕೋಬೇಕು. ಚೆನ್ನಾಗಿ ಸಾಸಿವೆ ಎಣ್ಣೆಯಲ್ಲಿ ಸಿಡಿದ್ರೇ ಸಾಂಬಾರದ ಘಮ ಚೆನ್ನಾಗಿರುತ್ತೆ. ಅದಕ್ಕಾಗಿ ಈ ರೀತಿ ಚೆನ್ನಾಗಿ ಏನು ಮಾಡಬೇಕು, ಸಾಸಿವೆ ಸಿಡಿಬೇಕು. ಇದಾದ ನಂತರ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಹಾಕೋದ್ರಿಂದ ಆ ಒಂದು ಸಾಂಬಾರಿನ ಘಮನೇ ಬೇರೆ ಬರುತ್ತೆ, ಅದನ್ನು ಉಂಡೋರಿಗೆ ಗೊತ್ತದ್ರ ರುಚಿ. ಆಮೇಲೆ ಇಲ್ಲಿ ಒಣಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ಒಂದು ಎರಡು ಮೂರು. ಆಮೇಲೆ ಕರಿಬೇವಿನ ಸೊಪ್ಪು. ಇದನ್ನು ಚೆನ್ನಾಗಿ ನಾವೇನು ಮಾಡಬೇಕು, ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಈಗೇನು ನಾವು ಬೇಯಿಸ್ಕೊಂಡಿರ್ತೇವಲ್ಲ ಟೊಮೊಟೊ ಮತ್ತು ಬೇಳೆಯನ್ನು ಚೆನ್ನಾಗಿ ಬೇಯಿಸ್ಕೋಬೇಕು ಎರಡೂ. ಬೇಯಿಸ್ಕೊಂಡಿರ್ತಕ್ಕಂಥ ಟೊಮೊಟೊ ಮತ್ತು ಬೇಳೆಯನ್ನು ಈ ಒಂದು ಎಣ್ಣೆಯಲ್ಲಿ ಹಾಕ್ಕೋಬೇಕು. ನೋಡಿ, ಭಾಳ ಚೆನ್ನಾಗಿ ಅಂದರೆ ಮೆತ್ತಗಾಗಿರಬೇಕು ಬೇಳೆ. ಅಲ್ಲಿವರೆಗೂ ನಾವೇನು ಮಾಡಬೇಕು, ಕುಕ್ಕರಲ್ಲಿ ಬೇಯಿಸ್ಕೋಬೇಕು. ಇವಾಗ ಏನು ಮಾಡಬೇಕು, ಒಗ್ಗರಣೆ ಮತ್ತು ಬೇಳೆಯನ್ನು ಏನು ಮಾಡ್ಕೊ ಕುದಿಸ್ಬೇಕು. ಈಗ ಎಷ್ಟು ಬೇಳೆ ತೊಗೊಂಡಿರ್ತೇವೋ ಅದರಷ್ಟೇ ನಾವೇನು ಮಾಡಬೇಕು, ನೀರನ್ನು ತೊಗೋಬೇಕು ಸಾಂಬಾರು ಮಾಡಲಿಕ್ಕೆ. ಇನ್ನು ನಾವು ಅದನ್ನು ದಾಲ್ ಟೈಪ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಈಗ ಸಾಂಬಾರು ಮಾಡ್ತಾಯಿದ್ದೀವಿ, ಸ್ವಲ್ಪ ಅದೇ ಪ್ರಮಾಣದ ಅಳತೆಯನ್ನು ನಾವೇನು ಮಾಡಬೇಕು, ನೀರನ್ನು ಹಾಕಬೇಕು. ಇವಾಗ ಅದಕ್ಕೇನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ಅರಿಶಿಣ ಪುಡಿ, ಬೆಲ್ಲ, ಆಮೇಲೆ ಅರಿಶಿಣ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಖಾರ, ಇವೆಲ್ಲವುಗಳನ್ನು ಉಪಯೋಗಿಸ್ಕೊಂಡೆ ನಾವೇನು ಮಾಡಬೇಕು, ಈ ಒಂದು ರುಚಿಯಾಗಿರ್ತಕ್ಕಂಥ ಬೇಳೆ ಸಾಂಬಾರನ್ನು ನೋಡಿರಿ, ಬೇಳೆನ ಕುದಿಸಿಟ್ಕೊಂಡ್ಬಿಟ್ರೆ ಒಂದು ಐದು ನಿಮಿಷನೇ ಆಗೋದಿಲ್ಲ, ಅಷ್ಟು ಬೇಗ ಏನು ಮಾಡ್ಬೋದು, ಈ ನಾವು ಸಾಂಬಾರನ್ನು ರೆಡಿ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಅದು. ಬೇಳೆ ಬಿಸಿ ಅನ್ನಕ್ಕೆ ಬೇಳೆ ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ, ಹಾಲು. ಈಗ ನೋಡಿರಿ, ಇದಕ್ಕೆ ಈ ಒಂದು ಬೇಳೆ ಸಾಂಬಾರಿಗೆ ಸ್ವಲ್ಪ ಹುಳಿಯನ್ನು ಏನು ಮಾಡಿದ್ದೀನಿ ನಾನು, ಹಾಕೋತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಹುಳಿ ಹಾಕೋದ್ರಿಂದ, ಹುಳಿ ಮತ್ತು ಬೆಲ್ಲ ಹಾಕೋದ್ರಿಂದ ಏನಾಗ್ತೈತೆ ಅಂತ ಹೇಳಿದ್ರೆ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು. ಆಮೇಲೆ ನಮ್ಗೆ ಏನಾಗ್ತೈತಿ, ಎಲ್ಲ ಒಂದು ಸತ್ವಗಳು ಈ ಒಂದು ಸಾಂಬಾರಲ್ಲಿ ಸಿಗ್ತವೆ. ನೋಡಿರಿ, ಈ ರೀತಿ ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ನಾವೇನು ಮಾಡಬೇಕು, ಬೇಕಾದರೆ ಇದು ಆಪ್ಷನಲ್, ಬೇಕಾದರೆ ತುಪ್ಪವನ್ನು ಹಾಕ್ಕೋಬೋದು, ಇಲ್ಲ ಬೆಣ್ಣೆಯನ್ನು ಹಾಕ್ಕೋಬೋದು. ನಾನು ತುಪ್ಪ ಹಾಕ್ತಿದ್ದೀನಿ. ಆಮೇಲೆ ನೋಡಿರಿ, ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಏನು ಅಂತ ಹೇಳಿದ್ರೆ, ಸಾಂಬಾರಿನ ಸೀಕ್ರೆಟ್ ಏನಪ್ಪ ಅಂದ್ರೆ ಸಾ M T R sambar powder. ನೀವು ಯಾವಾಗ ಎಮ್ ಟಿ ಆರ್ ಸಾಂಬಾರು ಪೌಡ್ರನ್ನ ಹಾಕ್ತೀರಿ ಅವಾಗ ಏನಾಗ್ತೈತಿ, ಈ ಸಾಂಬಾರಿನ ಘಮ ಇಡೀ ಮನೆ ತುಂಬ ಏನಾಗ್ತೈತಿ ಹರಡ್ಕೊಳ್ತೈತಿ. ಅಷ್ಟು ಚೆನ್ನಾಗಿ ಸಾಂಬಾರು ಏನಾಗ್ತೈತೆ ಅಂತಂದ್ರೆ ಬರ್ತೈತಿ ಅಂತ ಹೇಳ್ತಿದ್ದೀನಿ. ಇದನ್ನು ಉಂಡವ್ರಿಗೆ ಗೊತ್ತಿರೋ ಅದ್ರ ರುಚಿ. ಅದಕ್ಕಾಗಿ ಎಮ್ ಟಿ ಆರ್ ಸಾಂಬಾರು ಪುಡಿಯನ್ನು ಉಪಯೋಗಿಸಿ ರುಚಿಯಾಗಿರ್ತಕ್ಕಂಥ ಸಾಂಬಾರನ್ನು ನಿಮ್ಮ ಮನೇಲಿ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಈ ರೀತಿ ನಾವೇನು ಮಾಡ್ಬೋದು, ಸಾಂಬಾರನ್ನು ಪಟ್ ಅಂತ ರೆಡಿ ಮಾಡಿಕೊಂಡು ಬಿಸಿ ಅನ್ನಕ್ಕೆ ಎಮರ್ಜೆನ್ಸಿ ಟೈಮಲ್ಲಂತೂ ತುಂಬ ಚೆನ್ನಾಗಿ ಈ ಒಂದು ಸಾಂಬಾರು ಬರ್ತದೆ. ನೋಡಿರಿ, ಈ ರೀತಿ ಏನಾಗಿದೆ ಅಂದರೆ ತುಂಬ ಚೆನ್ನಾಗಿ ಸಾಂಬಾರು ಬಂದಿದೆ. ಇದನ್ನು ನಾವು ಸಹಿತ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಬಿಸಿ ರೊಟ್ಟಿಗೂ ಹಚ್ಕೋಬೋದು, ಬಿಸಿ ಅನ್ನಕ್ಕೆ ಸೂಪರಾಗಿರ್ತಕ್ಕಂಥ ಕಾಂಬಿನೇಷನ್ ಅಂತ ಹೇಳ್ಬೋದು. ಈ ರೀತಿ ನೀವು ಮಾಡಿಕೊಂಡು ರುಚಿ ನೋಡಿ. ನಮಸ್ತೆ.